ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ ಕನ್ನಡ ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
ಮೈಸೂರು, ಮೇ 25. ಮೈಸೂರಿನ ವಿಜಯನಗರದಲ್ಲಿರುವ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಸಭಾಂಗಣದಲ್ಲಿ ರಾಸ ಕನ್ನಡ ಮತ್ತು ಕಲಾ ಸಂಸ್ಕೃತಿ ಚಾರಿಟಬಲ್ ಟ್ರಸ್ಟ್ ಮತ್ತು ರಾಸ ಪಬ್ಲಿಕೇಶನ್ ಬೆಂಗಳೂರು ಹಾಗೂ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಮೈಸೂರು ಇವರುಗಳ ಸಹಯೋಗದಲ್ಲಿ ಕನ್ನಡ ನುಡಿ ಸಂಭ್ರಮ ಎಂಬ ಕಾರ್ಯಕ್ರಮವನ್ನು ಏರ್ಪಡಿಸಿ ಅದರಲ್ಲಿ ಮಕ್ಕಳಿಗೆ ಕನ್ನಡ ಸಾಂಸ್ಕೃತಿಕ ಕಾರ್ಯಕ್ರಮ ಮತ್ತು ಸಾಹಿತ್ಯ ಕವಿಗೋಷ್ಠಿ ಹಾಗೂ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಸಾಧಕರುಗಳಿಗೆ ಸನ್ಮಾನ ಸಮಾರಂಭ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಮಡ್ಡಿಕೆರೆ ಗೋಪಾಲ್, ಟ್ರಸ್ಟ್ನ ಸಂಸ್ಥಾಪಕ ಅಧ್ಯಕ್ಷರಾದ ರಾಸಾ ಆರ್ ಈಶ್ವರ್ ಅಭಯ್ ರವರು ಸೇರಿದಂತೆ ಟ್ರಸ್ಟ್ನ ಸದಸ್ಯರು, ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಕನ್ನಡ ಸಾಹಿತ್ಯ ಪರಿಷತ್ತು ಮೈಸೂರು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು, ರಾಸ ಕನ್ನಡ ಮತ್ತು ಕಲಾ ಸಂಸ್ಕೃತಿ ಚಾರಿಟಬಲ್ ಟ್ರಸ್ಟ್ ಬೆಂಗಳೂರು ಜೊತೆಗೆ ರಾಸ ಪಬ್ಲಿಕೇಶನ್ ಇದರ ಸಹಯೋಗದಲ್ಲಿ ರಾಜ್ಯ ಮಟ್ಟದ ಕವಿಗೋಷ್ಠಿ ಕಾರ್ಯಕ್ರಮ ಮತ್ತೆ ಸಾಂಸ್ಕೃತಿಕ ಕಾರ್ಯಕ್ರಮ. ಹಾಗಾಗಿ 7 ಜನರಿಗೆ ವಿವಿಧ ಕ್ಷೇತ್ರದಲ್ಲಿ ಅವಾರ್ಡ್ಗಳನ್ನ ನೀಡ್ತಾ ಇದ್ದೀವಿ. ಈ ಕಾರ್ಯಕ್ರಮದಲ್ಲಿ ಸರ್ ಬೀದರಿಂದ ಈ ಕಡೆ ಕೊಳ್ಳೇಗಾಲದವರೆಗೂ ಇಡೀ ರಾಜ್ಯಾದ್ಯಂತ ಎಲ್ಲಾ ಜಿಲ್ಲೆಯ ಮಕ್ಕಳುಗಳು ಕಲಾವಿದರು ಬಂದು ಭಾಗವಹಿಸಿದ್ದಾರೆ. ಮತ್ತೆ ಹಿರಿಯರು ಇದ್ದಾರೆ, ಮಕ್ಕಳು ಇದ್ದಾರೆ, ತರುಣರು ಇದ್ದಾರೆ, ಎಲ್ಲ ವರ್ಗದವರು ಭಾಗವಹಿಸಿದ್ದಾರೆ. ಒಟ್ಟಾರೆ ಕನ್ನಡ ನುಡಿ ಸಂಭ್ರಮ ಅಂದ್ರೆ ಎಲ್ಲವನ್ನ ಒಳಗೊಂಡಂತೆ ಸಾಂಸ್ಕೃತಿಕವಾಗಿ ಒಂದು ಪ್ರೋತ್ಸಾಹ ನೀಡುವಂತ ಉದ್ದೇಶ, ಮೂಲ ಉದ್ದೇಶ ಸಾಹಿತ್ಯ ಮತ್ತೆ ಸಾಂಸ್ಕೃತಿಕ ಉದ್ದೇಶ ಆಗಿದೆ ಅಂತ ಹೇಳ್ಬೋದು.
ಎಷ್ಟು ದಿನ ಕಾರ್ಯಕ್ರಮ ಸರ್?
ಒಂದೇ ದಿನ.
ಇವತ್ತು ಒಂದು ಸಂಜೆ ಒಳಗೆ ಮುಗಿಯುತ್ತೆ ಸರ್.
ಎಷ್ಟನೇ ಕಾರ್ಯಕ್ರಮ, ಎಷ್ಟು ವರ್ಷನೇ ಕಾರ್ಯಕ್ರಮ?
ಇದು ನಮ್ಮ ಟ್ರಸ್ಟ್ ಅಂತ ಆರಂಭ ಆಗಿ 2.5 ವರ್ಷ ಆಯಿತು. ಸರಿಸುಮಾರು ಇಲ್ಲಿವರೆಗೆ 3000ಕ್ಕೂ ಹೆಚ್ಚು ಕಲಾವಿದರುಗಳಿಗೆ ಉಚಿತವಾಗಿ ವೇದಿಕೆ ನೀಡಿದ್ದೀವಿ, ಪ್ರೋತ್ಸಾಹಿಸ್ತಾ ಬಂದಿದ್ದೀವಿ. ಇದು ಬಹುಶಃ ಒಂದು 80 ಮೇಲಾಗಿದೆ ಸರ್ ಅಂದಾಜು, ನಾವು ಸರಿಯಾಗಿಲ್ಲ, 80 ಮೇಲಾಗಿದೆ ಕಾರ್ಯಕ್ರಮ. ಪ್ರತಿ ಜಿಲ್ಲೆ ಮತ್ತು ತಾಲೂಕಿನಾದ್ಯಂತ ಮಾಡ್ತಾ ಇದ್ದೀವಿ. ಈಗಾಗಲೇ ದುಬೈನಲ್ಲಿ 2 ಸಲ ಒಂದು ಸಾಹಿತ್ಯ ಸಂಭ್ರಮ ಅಂತ ಮಾಡಿದ್ದೀವಿ. ಇನ್ನೊಂದು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಅದು ಕೂಡ ಒಂದು ಕಲ್ಚರಲ್ ಪ್ರೋಗ್ರಾಮ್ನೇ ಮಾಡಿದ್ದೀವಿ. ಮುಂದಿನ ತಿಂಗಳು ಸಿಂಗಾಪುರ್ನಲ್ಲಿ 8ನೇ ತಾರೀಕಲ್ಲಿ ಕನ್ನಡದ ಹಬ್ಬ ಅಂತ ಕೂಡ ಮಾಡ್ತಾ ಇದ್ದೀವಿ. ಈ ರೀತಿ ಒಂದು ಹಂತ ಹಂತವಾಗಿ ನಾವು ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ ಸರ್.
ತಮ್ಮ ಹೆಸರು?
ರಾಸಾ ಈಶ್ವರ್ ಅಂತ, ಬೆಂಗಳೂರು
ಎಷ್ಟು ಜನ ಮಕ್ಕಳು ಬಂದಿದ್ದಾರೆ ಸರ್?
ಸರ್.
ಇಲ್ಲ ಸರ್, 200 ಮೇಲೆ ಇದಾರಲ್ಲ,
ಸರಿಸುಮಾರು ಒಟ್ಟಾರೆ ಕಾರ್ಯಕ್ರಮಗಳು 60 ಕಾರ್ಯಕ್ರಮ ಇದೆ. ಕವಿಗೋಷ್ಠಿಯಲ್ಲಿ ಒಂದು 25 ಹೆಚ್ಚು ಜನ ಭಾಗವಹಿಸಿದ್ರು.
28 ಆಯ್ತು.
ಇವತ್ತಿನ 25ಕ್ಕೂ ಹೆಚ್ಚಿದ್ರು, ಬೇರೆ ಬೇರೆ ಜಿಲ್ಲೆಯಿಂದ ಬಂದಿದ್ರು. ಅವ್ರು ಮುಗಿದಿದೆ ಕವಿಗೋಷ್ಠಿ, ಈಗ ಸಾಂಸ್ಕೃತಿಕ ಕಾರ್ಯಕ್ರಮ ನಡೀತಾ ಇದೆ.
ಸಂಜೆ 8 ಗಂಟೆವರೆಗೂ ಆಗುತ್ತೆ.
ಆಗತ್ತೆ. ದಯವಿಟ್ಟು ಕರೆಂಟ್ನ ವ್ಯವಸ್ಥೆಗಳು ಮಾಡಿ ಸರ್, ದಯವಿಟ್ಟು.
ಕರೆಂಟ್ ಇವತ್ತು
ನಮ್ಮ ಮೈಸೂರಿನ ಸಂಸ್ಕೃತಿ ಉಳಿಬೇಕು ಅಂದ್ರೆ
ಮಳೆ ಬಂದ್ಬಿಟ್ಟು ಮರ ಬಿದ್ದುಬಿಟ್ಟು ಲೈನ್ ಕಟಾವಾಯ್ತು.
ಹೊರಗಡೆ ಜಿಲ್ಲೆಯವ್ರು ಬಂದಿದಾರಲ್ವಾ, ನಮ್ಮ ಮೈಸೂರಿನ ಘನತೆಯನ್ನ ಅದೊಂದು ಹಾಳು ಮಾಡೋದು ಬೇಡ ಅನ್ನೋದು ನನ್ನ ಒಂದು ಕಳಕಳಿ ಅನ್ಸುತ್ತೆ ಸರ್, ಮಾಧ್ಯಮದ ಮುಖಾಂತರ.
Thank you.
ಧನ್ಯವಾದ.
ನಾನು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.